Hi, welcome back Hema Sumanth vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆಯೇ ಇವತ್ತು ಗುರುಪೂರ್ಣಿಮಾ, ಹಂಗಾಗಿ ಇವತ್ತು ರಾಯರ ಆರಾಧನೆ ಕೂಡ ಇದೆ. ಹಂಗಾಗಿ ನಾವು ಅವ್ರದ್ದು ರಾಯರ ಮಕ್ಕಳಾಗಿ ಅವ್ರ ಪೂಜೆನ ನೆರವೇರಿಸ್ತಾರೆ ಹೇಗೆ, ಹಾಗಾಗಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ದಿನ ಸ್ಟಾರ್ಟ್ ಆಗ್ತಾಯಿದೆ ನೋಡಿ ಗಾಳಿಪಟದಿಂದ. ಅಂದರೆ ನಂಗೆ ತುಂಬ ಇಷ್ಟ ಗಾಳಿಪಟ ಅಂದರೆ. ಹಂಗಾಗಿ ಇವತ್ತು ಅಲ್ಲಿ ಗಾಳಿಪಟ ಆರ್ತಿತ್ತು ಮೇಲ್ಗಡೆ. ನನ್ನ ಮಕ್ಕಳು ಅಂತೂ ಪೂರ್ತಿ ಗಾಳಿಪಟ ತಗೊಟ್ಟಿದ್ನೆಲ್ಲನೂ ಕಿತ್ತಿ ಹಾಕಿದ್ರು. ಎರಡು ತೊಗೊಂಡು ಎರಡನ್ನೂ ಕೂಡ ವೇಸ್ಟ್ ಮಾಡಿದ್ದಾರೆ. ಹಂಗಾಗಿ ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈಗ ಹೇಗೆ ವ್ಯೂಸ್ ಬರ್ತಿದ್ದು ಹಂಗೇನು ತುಂಬ ಚೆನ್ನಾಗಿ ವ್ಯೂಸ್ ಬರಬೇಕು ಅಂತ ಕೇಳ್ಕೊತೀನಿ ನಾನು. ಪ್ಲೀಸ್ ತಪ್ಪದೆ ಎಲ್ಲರೂ ನನ್ನ ವೀಡಿಯೋನ ನೋಡಿ. ಮಂಡ್ಯದ ಹುಡುಗಿರನ್ನ ಸ್ವಲ್ಪ ಫಾಲೋ ಮಾಡಿ, ಯಾಕಪ್ಪ ಅಂದರೆ ಮಂಡ್ಯದವ್ರಿಗೂ ಸ್ವಲ್ಪ ಗೆಲ್ಲಬೇಕು ಅನ್ನೋ ಆಸೆ ಇದೆ. ಹಂಗಾಗಿ ಪ್ಲೀಸ್ ನಿಮ್ಮ ಸಪೋರ್ಟೆಲ್ಲ ಬೇಕು. ಹಂಗಾಗಿ ನಾನು ಬೆಳ ಬೆಳಿಗ್ಗೆ ಇನ್ನು ಪಾಪು ಕಾರ್ಮೆಂಟ್ ಇತ್ತಲ್ಲ, ಹಂಗಾಗಿ ಅವನ್ನೆಲ್ಲ ರೆಡಿ ಮಾಡಿಬಿಟ್ಟು ಅವ್ನ ಬ್ಯಾಗು ಲಂಚ್ ಬ್ಯಾಗ್ ಇಟ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ಯಾಕಂದರೆ ಅವ್ರದ್ದು ವ್ಯಾನ್ ಇನ್ನೂ ಬಂದಿರಲಿಲ್ಲ ಅಂತಂದ್ಬಿಟ್ಟು. ಅವ್ರ ವ್ಯಾನ್ ಇರೋದು ಕೂಡ ಒಂಬತ್ತು ಗಂಟೆ ಕರೆಕ್ಟಾಗಿ ಬರುತ್ತೆ. ಹಂಗಾಗಿ ನಾನು ಪಾಪು ಕೂಡ ಇಬ್ಬರು ವೆಯ್ಟ್ ಮಾಡ್ತಾಯಿದ್ವಿ. ಇನ್ನು ನನ್ನ ಚಿಕ್ಕ ಮಗ ಮಾತ್ರ ಲಂಚ್ ಬ್ಯಾಗ್ ನಾನು ಇಟ್ಕೋತೀನಿ ಅಂದ್ಕೊಂಡು ಆಟ ಆಡ್ತಾಯಿದ್ದೆ. ಇನ್ನು ಫೈನಲಿ ಬಂತು ಅವ್ರ ಗಾಡಿ. ಹಂಗಾಗಿ ಕರ್ಕೊಂಡು ಹೋದೆ ಹತ್ರ. ಕರ್ಕೊಂಡೋಗಿ ವ್ಯಾನ್ ಹತ್ರ ಓಪನ್ ಮಾಡಿಬಿಟ್ಟು ಅವ್ನ ಹತ್ತಿಸ್ದೆ. ನನ್ನ ಮಗ ಏನು ಆಡಲ್ಲ, ಸುಮ್ಮನೆ ಹೋಗಿ ಬರ್ತಾನೆ ಅವ್ನು ಕಾರ್ಮೆಂಟ್ಗೆ. ಬಂದ ತಕ್ಷಣ ಹೋಮ್ವರ್ಕ್ ಮಾಡಿಬಿಟ್ಟು ಅವ್ನ ಕೆಲಸ ಏನಿದೆ ಅಷ್ಟು ನೋಡ್ತಾನೆ. ಹಂಗಾಗಿ ಅವ್ನ ಕಂಡ್ರೆ ನಂಗೆ ತುಂಬ ಇಷ್ಟ. ಯಾಕಪ್ಪ ಅಂದ್ರೆ ಚಿಕ್ಕ ಮಕ್ಕಳು ಥರ ಬೇರೆಯವ್ರಿಗೆ ಹೊಸ್ದಾಗಿ ಹೋಗ್ತಿದ್ದೀನಿ ಅಂದ್ಬಿಟ್ಟು ತುಂಬ ಅಳೋದೆಲ್ಲ ಮಾಡ್ತಾರೆ. ಇಲ್ಲ, ನನ್ನ ಮಗ ಆ ಥರ ಏನಿಲ್ಲ, ಸುಮ್ಮನೆ ಹೋಗಿ ಸುಮ್ಮನೆ ಬರ್ತಾನೆ. ಇನ್ನು ಅವನು ಹೋದರೆ ಮಾತ್ರ ಇನ್ನು ಚಿಕ್ಕ ಮಗಂಗೆ ಮಾತ್ರ ತುಂಬ ಬೇಜಾರು ನೋಡಿ ಫೀಲ್ ಮಾಡ್ಕೊಂಡು ಅಲ್ಲೇ ನಿಂತ್ಕೊಂಡ. ಇನ್ನು ಫೈನಲಿ ಬಂದು ನಾನು ಕೂಡ ಸ್ನಾನ ಎಲ್ಲ ಮುಗಿಸಿ ಪೂಜೆ ಎಲ್ಲ ರೆಡಿ ಮಾಡಿದೆ. ಅಂದರೆ ಇವತ್ತು ರಾಯರ ಪೂಜೆ ಇರೋದ್ರಿಂದ ಪೂಜೆ ಮುಗಿಸಿ ನಾನು ಬಸ್ಸಲ್ಲೇ ಹೊರಟೆ. ಯಾಕಪ್ಪ ಅಂದರೆ ಸುಮಂತರು ಸ್ವಲ್ಪ ಬ್ಯುಸಿ ಇದ್ದರು ಅಂತ ಅಂದ್ಬಿಟ್ಟು ಬಸ್ಸಲ್ಲೇ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದ್ಬಿಟ್ಟು ನಾನು ಪಾಪು ಇಬ್ಬರು ಹೊರಟ್ವಿ. ಅವ್ನು ಕಾರ್ಮೆಂಟ್ಗೆ ಹೋಗಿದ್ನಲ್ಲ, ಬಸ್ಸಲ್ಲಿ ಏನೊಂಥರ ಜರ್ನಿ ಚೆನ್ನಾಗಿತ್ತು. ಇನ್ನು ಫೈನಲಿ ಮಂಡ್ಯ ಬಂದ್ವಿ ನಾವು ಕೂಡ. ಮಂಡ್ಯ ಬಂದು ಸ್ವಲ್ಪ ಹೂ ತೊಗೋಬೇಕಿತ್ತಲ್ಲ ರಾಯರಿಗೆ ಅಂತ ಅಂದ್ಬಿಟ್ಟು ತೊಗೋತಾ ಇದ್ದೆ. ಅಲ್ಲಿಂದ ತಗೊಂಡು ಫೈನಲಿ ದೇವಸ್ಥಾನದ ಹತ್ರ ಬಂದೆ. ದೇವಸ್ಥಾನದ ಅಂತ ಬಂದ ತಕ್ಷಣ ತುಂಬಾ ಖುಷಿ ಆಯಿತು. ಯಾಕಪ್ಪ ಅಂದರೆ ತುಂಬಾ ಜನ, ಎಷ್ಟು ಅಂದರೆ ತುಂಬ ಕ್ರೌಡು. ಇದು ಮಿನಿ ಮಂತ್ರಾಲಯ ಅಂತಾರಲ್ಲ ಆ ಥರ ಆಗೋಯ್ತು. ಇನ್ನು ಕರೆಕ್ಟಾಗಿ ರಾಘವೇಂದ್ರ ಸ್ವಾಮಿ ಅವ್ರದ್ದು ನಾನು ಕರೆಕ್ಟಾಗಿ ಮಹಾಮಂಗಳಾರತಿ ಟೈಮಿಗೆ ಬಂದೆ. ನಾನು ಎಲ್ಲ ಅಲಂಕಾರ ಮಾಡ್ತಾಯಿದ್ರು, ಆ ಟೈಮ್ ಕೂಡ ಬಂದೆ. ಇನ್ನೆಲ್ಲ ಪೂರ್ತಿ ದೀಪ ಎಲ್ಲ ಜೋರಾಗಿ ಬೆಳಗಿದ್ರು ಇವತ್ತು. ಯಾರ್ಯಾರ್ದು ಇಷ್ಟಾರ್ಥ ಅಪ್ಪು ಕೇಳ್ಕೊಬೇಕಿತ್ತು, ಹಂಗಾಗಿ ಎಲ್ಲರೂ ಪೂಜೆ ಮಾಡಿ ದೀಪ ಎಲ್ಲ ಹಚ್ಚಿ ಮಾಡಿದರು. ಇನ್ನು ಪೂಜೆ ಕೂಡ ಚೆನ್ನಾಗಿ ನಡೀತು. ಯಾರ್ಯಾರು ನೋಡಿಲ್ಲ ಪ್ಲೀಸ್ ನೋಡ್ಕೊಳ್ಳಿ. ಜನ ಮಾತ್ರ ತುಂಬಾ ರಶ್ ಇತ್ತು, ಕಾಲು ಹಾಕೋಕೆ ಎಡೆ ಇಲ್ಲ ಅಂತಾರಲ್ಲ ಹಂಗಾಗೋಗಿತ್ತು ಕತೆ. ಇನ್ನು ಪಾಪ ಸುಮ್ಮನಿರಲಿಲ್ಲ, ಹಂಗಾಗಿ ಸ್ವಲ್ಪ ಚೆಂಡು ಇಟ್ಕೊಂಡಿದ್ದೆ, ಹಂಗಾಗಿ ಸ್ವಲ್ಪ ನ್ಯೂಸ್ ಹಂಗಾಗಿ ಮ್ಯೂಟ್ ಮಾಡಿದ್ದೀನಿ ವಾಯ್ಸ್ನ ಕೂಡ ನಾನು. ಹಂಗಾಗಿ ಪೂಜೆ ಕೂಡ ತುಂಬ ಚೆನ್ನಾಗಿ ನಡೀತು. ಈಗ ನನ್ನ ಚಾನಲ್ ಯಾರ್ಯಾರು ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆ ವೀಡಿಯೋಗೂ ನೋಡೋದು ನೋಡ್ತೀರಾ, ಹಾಗೆ ಒಂದು ಲೈಕ್ ಅನ್ನೋದು ಮಾಡಿ ಪ್ಲೀಸ್ ಎಲ್ಲರನ್ನೂ ಹಂಗಂತ ಕೇಳ್ಕೊತೀನಿ ನಾನು. ಇದು ನಮ್ಮ ಮಂಡ್ಯದ್ದು, ತುಂಬ ಜನಕ್ಕೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ರು ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ. ಎಲ್ಲಿ ಅಂದರೆ ಇದು ಸ್ಟೇಡಿಯಂ ಇದೆಯಲ್ಲ, ಲಕ್ಷ್ಮೀನಾರಾಯಣ ಸ್ಕೂಲ್ ಆಪೋಸಿಟೇ ಇರೋದು ಇದು ರಾಘವೇಂದ್ರ ಸ್ವಾಮಿ ದೇವಸ್ಥಾನ. ರಾಘವೇಂದ್ರ ಸ್ವಾಮಿ ದೇವಸ್ಥಾನದ ಹಿಂದ್ಗಡೆ ಗಣಪತಿ ದೇವಸ್ಥಾನ ಕೂಡ ಇದೆ. ತಪ್ಪದೆ ವಿಸಿಟ್ ಮಾಡಿ, ಯಾಕಪ್ಪ ಅಂದರೆ ತುಂಬ ಚೆನ್ನಾಗಿದೆ. ನನಗಂತೂ ಫುಲ್ ಮೆಮೊರೇಬಲ್. ಯಾಕಪ್ಪ ಅಂತಂದರೆ ನನ್ನ ಸ್ಕೂಲ್ ಇರೋದು ಲಕ್ಷ್ಮೀ ಜನಾರ್ದನಲ್ಲೇ ನಾನು ಓದಿದ್ದು.
ಹಂಗಾಗಿ ನಾವು ಡೈಲಿ ಬಂದು ರಾಯರ ದರ್ಶನ ಮಾಡ್ತಿದ್ದೆ ನಾನು ಫಸ್ಟು ಕೂಡ. ಹಂಗಾಗಿ ನನಗೆ ತುಂಬ ಅಂದರೆ ತುಂಬ ಇಷ್ಟ ರಾಯರ ಮೇಲೆ. ಅಲ್ಲಿಗೆ ಬಂದು ತಪ್ಪದೆ ದಿನಾ ಹೋಗಿದ್ದು ಬಂದರೆ ಏನೊಂಥರ ಸಮಾಧಾನ. ಯಾಕಪ್ಪ ಅಂದರೆ ಆಗಿನ ಬುದ್ಧಿಲಿ ಹಂಗೆ ಅಲ್ಲ, ಯಾಕಂದರೆ ದೇವ್ರ ಹತ್ರ ಹೋಗಿದ್ದು ಬಂದ ತಕ್ಷಣ ಏನೋ ಮ್ಯಾಮ್ ಬೈಯಲ್ಲ ಅಂತ ಒಂದು ಧೈರ್ಯ. ಹಂಗಾಗಿ ನಾವು ಕೂಡ ಅದೇ ರೀತಿ ಆಟ ಆಡಿದ್ವಿ. ಹಂಗಾಗಿ ರಾಯರ ದರ್ಶನ ಕೂಡ ತುಂಬಾ ಚೆನ್ನಾಗಾಯಿತು. ಇನ್ನು ಆಚೆ ಬಂದರೆ ತುಂಬಾ ಕ್ರೌಡ್ ಇತ್ತು. ಇನ್ನು ರಾಯರ ಪೂಜೆ ಕೂಡ ತುಂಬ ಚೆನ್ನಾಗಿ ಆಗಿತ್ತು ಈ ಸಲ. ಇದು ವಿಡಿಯೋನ ತುಂಬಾ ತಪ್ಪದೆ ಶೇರ್ ಮಾಡಿ ಅಂತ ಹೇಳ್ತೀನಿ ನಾನು. ನಮ್ಮ ರಾಯರದು ಈಗ ಸ್ವಲ್ಪ ದೇವಸ್ಥಾನ ಸ್ವಲ್ಪ ಏನೋ ಕೆಲಸ ಎಲ್ಲ ನಡೀತಾ ಇದೆ. ಇನ್ನು ಮುಂದೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಜನ ನೋಡ್ಬೋದು, ನಿಮ್ಗೆ ತೋರಿಸ್ತಾ ಇದ್ದೀನಿ. ಜನ ಕೂಡ ಹಾಗೆ ಇದ್ದಾರೆ. ಇನ್ನು ಫೈನಲಿ ನಮ್ಮ ಲಕ್ಷ್ಮೀನಾರಾಯಣ ಸ್ಕೂಲ್ ಹತ್ರ ಬಂದೆ. ಹಾಗೆ ಸ್ವಲ್ಪ ನನ್ನಿಬ್ಬರು ಟೀಚರ್ಸ್ ಕೂಡ ಸಿಕ್ಕಿದ್ರು, ಅವ್ರನ್ನೂ ಕೂಡ ಮಾತಾಡಿಸ್ಕೊಂಡು ಖುಷಿಯಿಂದ ಅವ್ರಿಗೂ ಬಾಯ್ ಹೇಳ್ಬಿಟ್ಟು ಕೂಡ ಬಂದೆ ನಾನು. ಇನ್ನು ನಮ್ಮ ಸ್ಕೂಲ್ ತುಂಬಾ ಚೇಂಜ್ ಆಗಿದೆ. ಯಾಕಪ್ಪ ಅಂದರೆ ಮೊದಲಿಗೂ ಈಗಲೂ ವ್ಯತ್ಯಾಸ ಇದೆ. ಹಾಗಾಗಿ ಇದು ನಾನು ಓದಿದ ಸ್ಕೂಲು. ನೀವು ತುಂಬ ಜನಕ್ಕೆ ಗೊತ್ತಿರಲ್ಲ, ನಾನು ಇವತ್ತು ಹೇಳ್ತಾ ಇದ್ದೀನಿ. ತುಂಬ ಜನ ಓದಿದ್ದಾರೆ ಇಲ್ಲಿ, ಓದಿರೋರು ಕೂಡ ತುಂಬ ಜನ ಸಿಕ್ಕಿದ್ದಾರೆ ನನಗೆ. ಹಾಗೆ ಟೀಚರ್ಸ್ ಕೂಡ ನನ್ನ ನೆನ್ಪಿಡಿತಾರೆ ಆ ಥರ. ಇನ್ನು ಫೈನಲಿ ಎಲ್ಲ ಮುಗಿಸ್ಕೊಂಡು ನಾನು ಕೂಡ ಬಂದೆ ಬಸ್ ಸ್ಟ್ಯಾಂಡ್ಗೆ. ಬಸ್ ಸ್ಟ್ಯಾಂಡ್ ಬಂದೆ, ಆದರೆ ಬಸ್ ಇರಲಿಲ್ಲ, ಅದೇ ತಾನೇ ಹೋಗ್ಬಿಟ್ಟಿತ್ತಂತೆ. ಇನ್ನು ಒಂದುವರೆಗೆ ಎಂದು ವೆಯ್ಟ್ ಮಾಡ್ತಾಯಿದ್ದೆ. ಇನ್ನು ಬುಕ್ ಕೂಡ ಸಿಕ್ಕಿತ್ತು ದೇವಸ್ಥಾನದಲ್ಲಿ. ಮನೆಗೆ ಬಂದ ತಕ್ಷಣ ಆ ಬುಕ್ಕ ಓದಿ ಕೂತ್ಕೊಂಡು ಕೃಷಿ ಪ್ರಸಾದ ಅಂತ ಅಂದ್ಬಿಟ್ಟು ಇನ್ನು ಅಲ್ಲಿಂದೆಲ್ಲ ಓದ್ಬಿಟ್ಟು ರಾಯರ ದೇವಸ್ಥಾನದಿಂದ ಒಂದು ಇದು ತೊಗೊಬಂದಿದ್ದೆ ನಾನು, ತುಳಸಿ ಮತ್ತು ಒಂದು ರಾಯರದು ಮೂರ್ತಿದು ಒಂದು ಪೇಪರ್ ಬರುತ್ತೆ, ಅಂದರೆ ಫೋಟೋ ಥರ, ಅದು ಎರಡನ್ನೂ ತಂದಿದ್ದೆ. ಇವತ್ತು ನಿಮ್ಗೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ನೋಡಿ, ಇದು ಜಸ್ಟ್ ಬರೀ ಇಪ್ಪತ್ತೈದು ರೂಪಾಯಿ ಅಷ್ಟೇ. ಇದು ಸ್ಟಿಕ್ಕರ್ಸು, ಅಂದರೆ ಗೋಡೆಗೆ ಅಂಟಿಸೋ ರೀತಿಲಿ ಇರುತ್ತೆ. ಹಿಂದೆ ಮಾಮೂಲಿ ಪೇಪರ್ ಇದೆ, ಅದನ್ನ ರಿಮೂವ್ ಮಾಡಿಬಿಟ್ಟು ನೀವು ಎಲ್ಲಿಗೆ ಬೇಕಾದ್ರೂ ಅಂಟಿಸ್ಕೋಬೋದು. ನಾನು ಫೈನಲಿ ಅದನ್ನ ದೇವ್ರ ಮನೇಲಿ ಕೂಡ ಹಾಕ್ತೆ. ಯಾಕಪ್ಪ ಅಂದರೆ ನಾವು ನಾನ್ ವೆಜ್ಜು, ಹಂಗಾಗಿ ರಾಯರದು ಆಚೆ ಎಲ್ಲ ಬೇಡ, ದೇವ್ಸ್ ದೇವ್ರ ಮನೇಲೇ ಇರಲಿ ಅನ್ನೋದಕ್ಕೋಸ್ಕರ ಹಾಕ್ತೆ. ಇವತ್ತಿನ ವಾತಾವರಣ ಕೂಡ ತುಂಬ ಡಿಫ್ರೆನ್ಸ್ ಆಗಿತ್ತು. ಹಂಗಾಗಿ ನಾನು ವಾಕ್ ಮಾಡ್ತಾಯಿದ್ದೆ ನಾನು. ಇನ್ನು ಮಕ್ಕಳು ಕೂಡ ಆಟ ಆಡ್ತಾಯಿದ್ರು. ಇವತ್ತಿನ ವ್ಲಾಗ್ನ ನಾನು ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ವೀಡಿಯೋನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನನ್ನ ವೀಡಿಯೋ ನೋಡಿದವ್ರಿಗೆಲ್ಲ ತುಂಬಾ thank you.